ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ಹೇಳೋಕೆ ಹೊರಟಿದ್ದೀನಿ. ಎಲ್ಲಾನು ಎಲ್ಲರಿಗೂ ಸರಿ ಅನ್ಸ್ಬೇಕು ಅಂತೇನಿಲ್ಲ. ಎಲ್ಲರಿಗೂ ಎಲ್ಲವೂ ಇಷ್ಟ ಆಗದೇ ಇದ್ರು ಒಬ್ಬರಲ್ಲ ಒಬ್ರಿಗೆ ಒಂದಲ್ಲ ಒಂದು ಇಷ್ಟ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸತ್ಯ ಆಗಿರಬೇಕು ಅಂತಿಲ್ಲ. ನಾನು ಅಂದ್ಕೊಂಡಿರೋ ಜನನೇ ಜನ ಯೋಚನೆ ಮಾಡಬೇಕು ಅಂತ ಅಂದ್ಕೊಳ್ಳೋದು ಮೌಢ್ಯತೆ ಆಗುತ್ತೆ, ಅಹಂಕಾರ ಆಗುತ್ತೆ. ಅದು ನನ್ನಲ್ಲಿಲ್ಲ. ನಿಮಗೇನಾದ್ರು ಇಷ್ಟ ಆದರೆ ಒಪ್ಕೊಳ್ಳಿ ಒಪ್ಕೊಳ್ಳಿ, ಬೇರೆಯವ್ರ ಜೊತೆ ಶೇರ್ ಮಾಡಿ, ಇಲ್ಲ ಅಂತಂದರೆ ಏನು ಅನಿಸ್ತು ಅಂತಲೂ ಹೇಳ್ಬೋದು. ಇಲ್ಲಿವರೆಗೂ ನಾನು ಬದುಕಿರೋದ್ರಲ್ಲಿ, ನನ್ನ ಸುತ್ತಮುತ್ತ ಇರೋರು ನೋಡಿರೋರಲ್ಲಿ, ಅವರು ನರಳಾಡಿರೋ ರೀತಿಗಳನ್ನ, ಅವ್ರ ಒಂದು ವಿಷಯದಿಂದ ಹೊರಗಡೆ ಬಂದಿರೋ ರೀತಿಗಳನ್ನ, ಅವ್ರ ಜೀವನನ ನೋಡೋ ರೀತಿ ಬದಲಾಗಿರೋದನ್ನ, ಜೀವನನ ಬದುಕ್ತಾ ಇರೋ ರೀತಿಗಳನ್ನ ನೋಡಿ ನಂಗೆ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಜನಗಳು ಇನ್ನೂ ಬದುಕ್ತಾ ಇರೋ ರೀತಿನ ನೋಡಿ, ಅವ್ರ ಜೀವನನ ನೋಡ್ತಾ ಇರೋ ರೀತಿನ ನೋಡಿ ಈ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ನಾನು ಇತ್ತೀಚೆಗೆ ಒಂದು ಸಣ್ಣ ವಿಡಿಯೋ ಮಾಡಿದೆ, ಒಂದೂವರೆ ನಿಮಿಷದ್ದು, ಜನರೇಷನಲ್ ಕರ್ಸಸ್ ಬಗ್ಗೆ, ಈ ಪೀಳಿಗೆಯಿಂದ ಪೀಳಿಗೆಗೆ ಹೋಗುವಂಥ ಶಾಪಗಳ ಬಗ್ಗೆ. ತಾ ತಾತನಿಂದ ನಿಮ್ಮಪ್ಪನಿಗೆ, ನಿಮ್ಮಪ್ಪನಿಂದ ನಿಮಗೆ, ಹೀಗೆ ಒಂದು ಇಲಿ ಇರುತ್ತೆ. ಇಲಿನ ಕರ್ಕೊಂಡು ಹೋಗಿ ಒಂದು ನರಿಯ ಮೈಯ ವಾಸನೆ ಅವರು ಸೆಂಟ್ ಇರುತ್ತೆ, ಅದನ್ನು ಮೂಸೋ ಹಾಗೆ ಮಾಡಿ ಇನ್ನೊಂದು ಲ್ಯಾಬ್ ಕರ್ಕೊಂಡು ಹೋಗಿ ಎಲೆಕ್ಟ್ರಿಕ್ ಶಾಕ್ ಕೊಡಿಸ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಇಲಿನ ಕರ್ಕೊಂಡು ಬಂದು ಮತ್ತೆ ಇದೇ ರೂಮಿಗೆ ಆ ನರಿಯ ವಾಸನೆ ಇರೋ ಸೆಂಟಿರೋ ಸೆಂಟ್ ಮೂಸೋ ಹಾಗೆ ಮಾಡಿ ಆ ಸೆಂಟನ್ನು ಮತ್ತೆ ಲ್ಯಾಬ್ ಕರ್ಕೊಂಡು ಹೋಗ ಅದು ಕೂಗೋಕೆ ಶುರು ಮಾಡುತ್ತೆ. ಯಾಕಂದರೆ ಎಲ್ಲಿ ನಾನು ಮತ್ತೆ ಶಾಕ್ ಹೊಡಿಸ್ತಾರೋ ಅಂತ ಭಯದಲ್ಲಿ, ಆ ಭಯದಲ್ಲಿ, ಆ ನರಳಿಕೆಯಲ್ಲಿ. ಅದಾದ್ಮೇಲೆ ಏನು ಮಾಡ್ತಾರಪ್ಪ ಅಂತಂದರೆ, ಈ ಇಲಿಗೆ ಮರಿಗಳನ್ನ ಮಾಡ್ಕೊಳಕ್ ಬಿಡ್ತಾರೆ. ಅದರಲ್ಲೊಂದು ಮರಿನ ಎತ್ಕೊಂಡೋಗಿ ಆ ನರಿಯ ಮೈಯ ವಾಸನೆ ಇರೋ ಸೆಂಟನ್ನ ಮೂಸೋ ಹಾಗೆ ಮಾಡ್ತಾರೆ. ಇನ್ನು ಈ ಮರಿನ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಎಲೆಕ್ಟ್ರಿಕ್ ಶಾಕ್ ಕೊಡಿಸಿಲ್ಲ, ಏನೂ ಮಾಡಿಲ್ಲ. ಆದರೂ ಈ ಮರಿ ಕೂಗೋಕೆ ಶುರು ಮಾಡುತ್ತೆ, ಕಿರ್ಚೋಕೆ ಶುರು ಮಾಡುತ್ತೆ, ಮುಂದೆ ಏನೋ ಕೆಟ್ಟದಾಗತ್ತೆ ಅಂತ ಒದ್ದಾಡೋಕೆ ಶುರು ಮಾಡುತ್ತೆ. ಶಾಪ. ನಿಮ್ಮಲ್ಲಿರೋ ಭಯಗಳು, ನಿಮ್ಮಲ್ಲಿರೋ ಸ್ವಭಾವಗಳು, ಮೂಲತಃ ನಿಮ್ಗೆ ಏನೇನು ಒಳ್ಳೇದು ಮಾಡ್ತಾ ಇಲ್ವೋ, ಒಳ್ಳೇದು ಮಾಡ್ತಾ ಇದೆಯೋ ಎಲ್ಲವೂ ನಿಮ್ಮ ಡಿ ಎನ್ ಎ ಮೂಲಕ ನಿಮ್ಮ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಶಾಪಗಳನ್ನು, ಭಯಗಳನ್ನು ಫಿಸಿಕಲ್ ಆಗಿರ್ಬೋದು, ಮೆಂಟಲ್ ಆಗಿರ್ಬೋದು, ಫಿನಾನ್ಷಿಯಲ್ ಆಗಿರ್ಬೋದು, ಸಾಲ್ವ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದನ್ನು ನೀವು ಮಾತ್ರ ಅಲ್ಲ, ನಿಮ್ಮ ಮಕ್ಕಳು ಕೂಡ ಅನುಭವಿಸ್ಬೇಕಾಗತ್ತೆ. ಜನಗಳು ತುಂಬ ಕಂಫರ್ಟ್ ಝೋನಲ್ಲಿ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಕೆಲಸಗಳನ್ನ ಮಾಡ್ತಾ, ಅವರಿರೋ ಜಾಗದಲ್ಲಿ ಆರಾಮಾಗಿದ್ದು ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡು ಜೀವನದಿಂದ ಹೊರಗಡೆ ಬರೋಕೆ ನೋಡ್ತಾ ಇರ್ತಾರೆ. ವೀಕೆಂಡ್ ಆಗಿಬಿಟ್ರೆ ಒಂದಲ್ಲ ಒಂದು ಪಬ್ಗಳಿಗೆ, ಪಾರ್ಟಿಗಳಿಗೆ ಹೋಗಿ ಎಂಜಾಯ್ ಮಾಡಿಕೊಂಡು, ವಾರ ಪೂರ್ತಿ ಆಗಿದ್ದ ಹಿಂಸೆನ ಮರೆತುಕೊಂಡು, ಮತ್ತೆ ವಾರ ಪೂರ್ತಿ ಹಿಂಸೆ ಪಟ್ಟುಕೊಂಡು. ಒಂದು ಸೆನ್ಸಸ್ ಇದೆ, ಜಗತ್ತಲ್ಲಿ ಬಹಳಷ್ಟು ಹಾರ್ಟ್ ಅಟ್ಯಾಕ್ ಆಗೋದು ಬೆಳಗ್ಗೆ ಒಂಬತ್ತು ಗಂಟೆ, ಮಂಡೇ ಮಂಡೇ ಮಾರ್ನಿಂಗ್, ಸೋಮವಾರದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಹನ್ನೊಂದು ಗಂಟೆ ಆಸ್ಪಾಸಲ್ಲಂತೆ. ಅಂದರೆ ಬಹಳಷ್ಟು ಜನ ತಮಗೆ ಇಷ್ಟ ಇಲ್ಲದಿರೋ ಜೀವನನ ಬದುಕ್ತಾ ಇದ್ದಾರೆ, ವಿಧಿ ಇಲ್ಲದೆ ಅಂತ. ಅದರಿಂದ ಹೊರಗಡೆ ಬರೋಕೆ ಎಷ್ಟು ಜನ ಏನು ಮಾಡ್ತಾ ಇದ್ದಾರೆ? ನಾವು ಒಂದು ಕಡೆ ಕುತ್ಕೊಳ್ತೀವಿ, ಒಂದು ಕಂಫರ್ಟ್ ಝೋನಲ್ಲಿ ಸಿಗಾಕೊಂಡ್ಬಿಡ್ತೀವಿ, ಅಲ್ಲಿ ನಮ್ಗೆ ಏನು ಬೇಕೋ ಅದು ಸಿಗ್ತಾ ಇರುತ್ತೆ.
ನಮಗೇನು ಆಸೆ ಇದೆಯೋ, ನಮಗೇನು ಸಾಧಿಸ್ಬೇಕು ಅಂತಿದೆಯೋ ಎಲ್ಲವನ್ನು ಮರ್ತು ಹೋಗ್ತೀವಿ. ಈ ತಪ್ಪು ಅಂತ ಹೇಳ್ತಾ ಇಲ್ಲ, ಆ ಲೈಫ್ ಸ್ಟೈಲ್ ಖಂಡಿತ ತಪ್ಪಲ್ಲ. ನಿಮ್ಮ ತಟ್ಟೆಯಲ್ಲಿ ಅನ್ನ ಬಂದು ಬೀಳ್ತಾ ಇದೆ, ನಿಮ್ಮ ತಲೆ ಮೇಲೆ ತಾರಸಿ ಇದೆ, ಅದು ಯಾವುದರಿಂದ ಬರ್ತಾ ಇದ್ರೂ ಅದು ಸರಿನೇ. ನೀವು ಅದನ್ನು ಮಾಡ್ತಾ ಇದ್ರೆ ಅದು ವಂಡರ್ಫುಲ್, ಅದು ತುಂಬ ಒಳ್ಳೆಯ ಥಿಂಗ್. ಆದರೆ ಎಷ್ಟು ಒಗ್ಗೋಗಿದ್ದೀರಾ? ನಿಮಗೆಲ್ಲ ಒಂದು ಒಂದಲ್ಲ ಒಂದ್ಸರಿ ಈಗ ನಾವು ಎಷ್ಟೇ ಜನ ಕೇಳಿದ್ರು ಅವ್ರು ಖುಷಿಯಾಗಿಲ್ಲ. ಜೀವನದಲ್ಲಿ ಏನೋ ಮೀನಿ ಒಂದು ಮೀನಿಂಗ್ಫುಲ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಮ್ಯಾನೇಜರ್ನ ಬೈಕೊಂಡು, ಕಂಪ್ನಿನ ಬೈಕೊಂಡು, ನಾವು ಕೆಲಸ ಮಾಡೋ ಜಾಗಕ್ಕೆ ನಾವು ಬೈಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ಎಂಥ ಕೆಲಸ ಮಾಡೋಕೆ ಸಾಧ್ಯ? ಮಾಡೋ ಪ್ರತಿ ಕೆಲಸವನ್ನು ಹರಿಯ ಕೆಲಸವೊಂದೆನಿತು ಮಾಡಿರೋ, ಹರಿಯ ಪೂಜೆಯೆಂದೆನಿತು ಮಾಡಿರೋ ಹರಿಗೆ ಸಲ್ ಹರಿಗೆ ಸಲ್ಲುವುದು ಅಂತ. ಈ ಥರದ ಕೆಲಸವನ್ನು ಹರಿಗೆ ಹೇಗೆ ಸಲ್ಲಿಸೋಕೆ ಸಾಧ್ಯ? ಅದು ಒಂದು ಆಸ್ಪೆಕ್ಟ್. ಆದರೆ ಎಷ್ಟೊಂದು ಜನ ಹುಡುಗರು ತಾವು ಪ್ರೀತಿಸಿರೋ ಹುಡುಗಿಗೆ ಪ್ರಪೋಸ್ ಮಾಡೋಕೆ ಹೋಗೋದೇ ಇಲ್ಲ. ಯಾಕಂದರೆ ಅವ್ರ ಹತ್ರ ಆಸ್ತಿ ಇಲ್ಲ, ಮನೆ ಇಲ್ಲ. ಹುಡುಗಿ ಮನೆಗೆ ಹೋದರೆ ಹುಡುಗಿ ಮನೆಯವ್ರ ನಿನ್ನ ಹತ್ರ ಏನಿದೆ ಅಂತ ಕೇಳ್ತಾಳೆ, ಹುಡುಗಿನೇ ಜಡ್ಜ್ ಮಾಡ್ಬೋದು. ಹೀಗಿದ್ದಾಗ ಹೇಗೆ ಮಾಡೋದು ಅಂತ ತೊಂಬತ್ತು ಪರ್ಸೆಂಟ್ ಹುಡುಗರು ಪ್ರಪೋಸೇ ಮಾಡೋದಿಲ್ಲ. ಅವ್ರ ಪ್ರೀತಿನ ಅವ್ರು ಮರ್ತುಬಿಟ್ಟು ಬದುಕ್ಬಿಡ್ತಾರೆ, ಮುಂದಕ್ಕೆ ಹೋಗ್ಬಿಡ್ತಾರೆ. ಎಷ್ಟು ತಪ್ಪಲ್ವಾ ನೋಡೋಕೆ ಹೋದರೆ. ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಮಗಳು ಅಥವಾ ನಿಮ್ಮ ಮಗ ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾನೆ, ಹೋಗಿ ಹೇಳ್ಕೋಬೇಕು, ಬಟ್ ನಿಮ್ಮ ಹತ್ರ ಏನೂ ಆಸ್ತಿ ಇಲ್ಲ ಅಂತ, ನೀವೇನೂ ಅವನಿಗೋಸ್ಕರ ಮಾಡಿಟ್ಟಿಲ್ಲ, ಅವನಿಗೋಸ್ಕರ ಮಾಡಿಡೋದು ಅನ್ನೋದು ತಪ್ಪು. ಈಗ ನೀವು ಒಂದು ಸಂಬಂಧ ನೋಡೋಕೆ ಹೋಗ್ತೀರಾ, ನಿಮ್ಮ ಮಗಂಗೆ ಮದುವೆ ಮಾಡಬೇಕು ಅಂತಿದ್ದೀರಾ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಾಗಿದೆ, ಸಂಬಂಧ ನೋಡಬೇಕು ಅಂತ ಹೋಗ್ತೀರಾ. ಹುಡುಗಿ ಮನೇಲಿ ಕೇಳ್ತಾರೆ ಫಸ್ಟು, ಮನೇಲಿ ನಿಮ್ಮ ಹತ್ರ ನೀವು ಸ್ವಂತ ಮನೆ ಇದೆಯಾ, ಆಸ್ತಿ ಇದೆಯಾ ಅಂತ ಕೇಳೋದು ತಪ್ಪಲ್ಲ. ಒಬ್ಬ ತಂದೆ ತನ್ನ ಮಗಳನ್ನ ಬಹಳ ಕನಸುಗಳನ್ನ ಕೂಡಿಟ್ಕೊಂಡು ಬಂಗಾರದ ಥರ ಬೆಳೆಸಿರ್ತಾನೆ. ಹೋಗೋ ಮನೇಲಿ ಆಕೆ ಸುಖವಾಗಿರ್ಬೇಕು ಅಂತ ಪ್ರತಿ ತಂದೆ ಎಕ್ಸ್ಪೆಕ್ಟ್ ಮಾಡೋದು ಕಾಮನ್. ನಿಮಗೂ ಒಬ್ಳು ಮಗಳಿದ್ರೆ ನೀವು ಅದೇ ಥರ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದರಲ್ಲಿ ಯಾವುದೇ ತಪ್ಪಿಲ್ಲ. ಒಂದು ಹುಡುಗಿ ಆಕೆಯ ಮನೆಯನ್ನ ಬಿಟ್ಟು ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತಂದ್ರೆ ಅವಳನ್ನ ಚೆನ್ನಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯವಾದಂಥದ್ದು. ಆದರೆ ಒಂದು ಹುಡುಗಿ ಇಷ್ಟ ಆಗಿ ಆ ಹುಡುಗಿ ಹತ್ರ ಅಪ್ರೋಚ್ ಮಾಡೋಕೆ ಹೋಗ್ಬೇಕಂದ್ರೂ ನಿಮ್ಮ ಮಕ್ಕಳ ಹತ್ರ ನೀವು ಸರಿಯಾಗಿ ದುಡಿದು ಮಾಡದೇ ಇರೋದು ಒಂದು ಅಡಚಣೆ ಅಂತಂದ್ರೆ ಅದು ಶಾಪನೇ ಅಲ್ವಾ? ನನ್ನ ಪ್ರಕಾರ ಅದು ಶಾಪನೇ. ತಪ್ಪು ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಎಲ್ಲದೂ ದಕ್ಕಬೇಕು ಅಂತಿಲ್ಲ, ಆದರೆ ಪ್ರಯತ್ನ ಪಟ್ಟಿದ್ದೀರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವಿವತ್ತು ಬೆಳಗ್ಗೆ ಎದ್ದ ಮನುಷ್ಯ, ರಾತ್ರಿ ಮಲಗೋ ಮನುಷ್ಯ ಸೇಮ್ ಆಗಿದ್ರೆ ಆ ದಿನ ವೇಸ್ಟ್ ಅಂತ. ಏನಾದ್ರು ಹೊಸದಾಗಿ ಕಲ್ತರ, ಏನಾದರೂ ಹೊಸದಾಗಿ ಮಾಡೋ ಪ್ರಯತ್ನ ಪಟ್ರ, ಮಾಡಿನೂ ಏನೂ ವರ್ಕೌಟ್ ಆಗ್ಲಿಲ್ವಾ, ಒಳ್ಳೇದು, ನಿಮ್ಮ ಕೆಲಸ ನೀವು ಮಾಡಿದ್ದೀರಾ, ನೀವು ಬೆಟರ್ ಆಗೋಕೆ ಟ್ರೈ ಮಾಡಿದ್ದೀರಾ, ಜೀವನದಲ್ಲಿ ಏನೋ ಹೊಸದಾಗಿ ಮಾಡಿದ್ದೀರಾ. ಹಾಗಿದ್ದಾಗ ಏನೂ ಆಗ್ತಿಲ್ಲ ಅಂತಂದ್ರೆ ಒಪ್ಕೊಳ್ತೀನಿ. ಬಟ್ ಹಂಗೆ ಮಾಡಿದ ಮೇಲೂ ಹಂಗೆ ಮಾಡ್ದೇನೆ ಜೀವನದಲ್ಲಿ ಏನಾರು ಆಗಬೇಕು, ಎಲ್ಲ ನನ್ನ ಹತ್ರ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ತಪ್ಪು.
ನಿಮ್ಮ ಮಗಳು ಯಾರೋ ಒಬ್ಬರನ್ನ ಪ್ರೀತಿಸಿ ಅಥವಾ ನಿಮ್ಮ ಮಗ ಯಾರೋ ಒಬ್ಬರನ್ನ ಪ್ರೀತಿಸಿ ಅವ್ರಿಗೆ ಹೋಗಿ ಪ್ರಪೋಸ್ ಮಾಡೋಕ್ಕೂ ನಿಂತ್ಕೊಳ್ಳೋಕ್ಕೂ ಅವ್ರ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ನೀವು ಕಾರಣ ಅಂತಂದರೆ ಅದು ತಪ್ಪು. ಅದು ನಿಮಗಾಗಿರ್ಬೋದು, ನಿಮಗಾಗಿರುತ್ತೆ, ಒಂದಲ್ಲ ಸುಮಾರಷ್ಟು ಜನಕ್ಕೆ ಆಗಿರುತ್ತೆ. ಅದನ್ನು ನಿಮ್ಮ ಮಕ್ಕಳಿಗೆ ಮತ್ತೆ ಕೊಡ್ತೀರಾ ಅಂತಂದರೆ ಅದು ತಪ್ಪು. ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಸಾಯೋದು ತಪ್ಪು. ಅದಕ್ಕೆ ನಾನೆಲ್ಲ ಮಾಡ್ತಾ ಇದ್ದೀನಿ, ನನ್ನ ಕೈಲಿ ಆಗ್ತಾ ಇಲ್ಲ, ಫೈನ್, ಮಾಡ್ತಾ ಇದ್ದೀರಾ ಅಂದರೆ ಒಳ್ಳೇದು. ಜೀವನದಲ್ಲಿ ಯಾವತ್ತೂ ಅಷ್ಟೇ, ನಾನು ಚಳಿಗಾಲದಲ್ಲಿ ಹಾಗೆ ಬೆಳೆಗಳನ್ನ ಉಳುಮೆ ಮಾಡಿಬಿಟ್ಟು ಬೆಳೆಗ ಸಸಿಗಳನ್ನ ನೆಟ್ಬಿಟ್ಟು ಬೇಸಿಗೆಗಾಲದಲ್ಲಿ ಅದು ಚೆನ್ನಾಗಿ ಬೆಳಿಬೇಕು ಅಂದರೆ ಬೆಳೆಯೋದಿಲ್ಲ, ಮಳೆಗಾಲದಲ್ಲೇ ಅದು ಬೆಳೆಯೋದು. ಕೆಲವು ಸರಿ ನಾವು ಯಾವ ಕಾಲದಲ್ಲಿ ಏನನ್ನು ಹಾಕಿ ಎಷ್ಟು ಪ್ರಯತ್ನ ಪಡ್ತೀವಿ, ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ನಾವೆಷ್ಟೇ ಕಷ್ಟಪಟ್ಟಿದ್ರು ಅದಕ್ಕೆ ಅದರದ್ದೇ ಆದ ಕಾಲ ಬರಬೇಕು, ಅವಾಗ ಅದು ವರ್ಕೌಟ್ ಆಗೇ ಆಗುತ್ತೆ. ಕಾಯೋ ತಾಳ್ಮೆ ಇರಬೇಕು, ಕೆಲಸ ಮಾಡೋದನ್ನು ನಿಲ್ಲಿಸಬಾರ್ದು. ನೀವು ನಿಮ್ಮ ಮಕ್ಕಳನ್ನ ಆಸ್ತಿ ಮಾಡಿ ಮಕ್ಕಳಿಗೋಸ್ಕರ ಆಸ್ತಿ ಮಾಡೋ ಮಾಡಬೇಡಿ ಅಂತ ಹೇಳ್ತಾರೆ, ಅದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ನಿಮ್ಮ ಮಕ್ಕಳು ನೀವು ಆಸ್ತಿ ಮಾಡದೇ ಇದ್ದಾಗ ಅಥವಾ ನೀವು ಚೆನ್ನಾಗಿ ದುಡಿದೇ ಇದ್ದಾಗ, ನೀವು ಚೆನ್ನಾಗಿ ಬದುಕದೇ ಇದ್ದಾಗ ಅನ್ ಅವ್ರನ್ನ ನೀವು ಭೂಮಿಗೆ ತಂದ ಮೇಲೆ, ಅವರು ದೊಡ್ಡವರು ಆದಮೇಲೆ ಅವರು ಅವ್ರ ಜೀವನನ ಕಟ್ಕೊಳ್ಳೋದಲ್ಲದೆ, ಅವರು ಕನಸುಗಳನ್ನ ಕೊಲ್ತ್ಕೊಳ್ಳೋದು ಕೊಂದುಕೊಳ್ಳೋದಲ್ಲದೆ, ನಿಮ್ಮ ನಿಮಗೆ ಏಜ್ ಆಗ್ತಾ ಇದೆ, ನಿಮ್ಮನ್ನು ಹೇಗೆ ನೋಡ್ಕೋಬೇಕು, ನಿಮ್ಮ ಜೊತೆ ಹೇಗಿರಬೇಕು ಅನ್ನೋ ಭಯದಲ್ಲೂ ಬದುಕೋಕೆ ಶುರು ಮಾಡ್ತಾರೆ. ಎಷ್ಟು ಸರಿ ಮಕ್ಕಳನ್ನ ಆ ಪರಿಸ್ಥಿತಿಗೆ ತಳ್ಳೋದು? ನಾವು ಬದುಕ್ತಾ ಇಲ್ವಾ ಅಂತ ನೀವು ಹೇಳ್ಬೋದು. ನೀವು ಬದುಕ್ತಾ ಇದ್ದೀರಾ, ನಿಮ್ಮ ಥರನೇ ನಿಮ್ಮ ಮಕ್ಕಳು ಬದುಕಬೇಕಾ? ಕಾಲ ಹೇಗೆ ಹೋಗ್ತಾ ಇದೆ ಅಂತ ನಮಗೆ ಗೊತ್ತಿದೆ. ಐವತ್ತು ವರ್ಷದ ಮೇಲೆ ಏನೇ ಸಿಕ್ಕರೂ ಬೋನಸ್ಸೇನೆ. ಒಂದು ಕಡೆ ನಾವು ಹೋಗೋ ಪ್ರಯತ್ನ ಮಾಡ್ತಾ ಇರ್ತೀವಿ, ಇನ್ನೊಂದು ಕಡೆ ಇನ್ನೊಬ್ರು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಬಹಳಷ್ಟು ಖರ್ಚುಗಳಾಗ್ತವೆ ಹೋಗ್ತಾ ಹೋಗ್ತಾ. ನೀವು ಅದಕ್ಕೆಲ್ಲ ಸಜ್ಜಾಗಿದ್ದೀರಾ? ದುಡಿತಾ ಇದ್ದೀರಾ? ನಿಮ್ಮ ಭಯಗಳು, ನಿಮ್ಮ ಇನ್ಸೆಕ್ಯೂರಿಟೀಸ್ ಏನಿದೆ, ಫಿಸಿಕಲಿ ಇರ್ಬೋದು, ಮೆಂಟಲಿ ಇರ್ಬೋದು, ಫಿನಾನ್ಷಿಯಲಿ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಡೀಲ್ ಮಾಡ್ತಾ ಇದ್ದೀರಾ? ನಿಮ್ಮ ಮಕ್ಕಳು ಅವರ ಕನಸನ್ನು ಕಾಣೋದಕ್ಕೆ, ಕನಸು ಕಾಣೋದಕ್ಕೂ ನೀವೇ ಅಡಚಣೆ ಆಗಿ ನಿಂತಿದ್ದೀರಾ? ಯೋಚನೆ ಮಾಡಬೇಕಾಗತ್ತೆ. ನಿಮ್ಮ ಮಕ್ಕಳಿಗೋಸ್ಕರ ನೀವು ಆಸ್ತಿ ಬಿಟ್ಟು ಹೋಗ್ಬಿಡಿ, ಬಟ್ ಅವ್ರು ಒಂದು ಕಡೆ ಹೋಗಿ ಪ್ರಪೋಸ್ ಮಾಡಬೇಕು ಅಂತಂದಾಗ, ಒಂದು ಕನಸನ್ನು ಪರ್ಸ್ಯೂ ಮಾಡಬೇಕು ಅಂತಂದಾಗ, ನೀವು ಬೆನ್ನಿಗೆ ಕಟ್ಟಿರೋ ರೆಕ್ಕೆ ಆಗದೆ ಅವ್ರ ಕಾಲಿಗೆ ಕಟ್ಟಿರೋ ಚೀಲಗಳಾದರೆ ಅವ್ರು ಹೇಗೆ ತಾನೇ ಹಾರೋಕೆ ಸಾಧ್ಯ ಅಲ್ವಾ? ಅವ್ರಿಗೇನು ನೀವು ಮಾಡಿಟ್ಟು ಹೋಗೋಕೆ ಬೇಕಾಗಿಲ್ಲ, ಬಟ್ ಅವ್ರು ಮಾಡ್ಕೊಳ್ಳೋ ಪ್ರಯತ್ನ ಶುರು ಮಾಡಬೇಕಾದ್ರೆ ಅಟ್ಲೀಸ್ಟ್ ಅವ್ರು ಒತ್ತಾಸೆ ಆಗಿ ನಿಂತ್ಕೊಳ್ಳೋಕಾದ್ರೂ ನಿಮ್ಮ ಕೈ ಶಕ್ತಿ ಇರಬೇಕು, ನಿಮ್ಮ ಹತ್ರ ಏನಾದರೂ ಇರಬೇಕು. ಅದು ಇಲ್ಲ ಅಂತಂದರೆ ಅದು ತಪ್ಪು, ಬಹಳ ತಪ್ಪು. ಅದು ಪೀಳಿಗೆಯಿಂದ ಪೀಳಿಗೆಗೆ ಹೋಗುವಂಥ ಶಾಪ. ಅದೆಲ್ಲ ಬಿಡಿ. ನಿಮಗೆ ನೀವು ನೀವು ಅದೇ ಥರ ಬಂದಿದ್ದೀರಾ ಅಂತಂದರೆ, ನಿಮ್ಮ ತಂದೆ ತಾಯಿ ಎಷ್ಟೇ ಪ್ರಯತ್ನ ಪಟ್ಟರು ಅವ್ರ ಕೈಲಿ ಆಗಿಲ್ಲ ಅಂತಂದರೆ, ಅವರಿಗೆ ವಯಸ್ಸಾಗಿದೆ ಅಂತಂದರೆ, ಬೆನ್ನು ಬಾಗುತ್ತಿದೆ, ಕಾಲಲ್ಲಿ ನಿಂತ್ಕೊಳ್ಳೋ ಶಕ್ತಿ ಇಲ್ಲ ಅಂತಂದರೆ, ಇನ್ನೂ ದುಡಿತಾ ಇದ್ದಾರೆ ಅಂತಂದರೆ ಅದು ತಪ್ಪೆ. ಅವ್ರು ದುಡಿದೇ ಇರೋ ಹಾಗೆ ಮಾಡೋಕೆ ಏನು ಸಾಧ್ಯನೋ ಅದನ್ನೆಲ್ಲ ಮಾಡಬೇಕಾಗತ್ತೆ. ಅವರು ನೆಮ್ಮದಿಯಿಂದ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ, ನಾಳೆ ಏನು ಅಂತ ಯೋಚನೆ ಮಾಡಿದೆ, then fine.
ಅವ್ರು ಹೊರಗಡೆ ಹೋಗಿ ದುಡಿತಾ ಇರೋದು ಅವ್ರ ಖುಷಿಗಂತನಾ? ಒಳ್ಳೇದು. ಆದರೆ ಈ ಹಾರೋದು ನಿಲ್ಲಿಸ್ಬಿಟ್ರೆ ಬಿದ್ದು ಹೋಗ್ತೀನಿ ಅಂತ ಹಾರೋ ಹಕ್ಕಿಗೂ ನಾನು ಹಾರಬೇಕು ಅಂತ ಹಾರೋ ಹಕ್ಕಿಗೂ ಬಹಳ ವ್ಯತ್ಯಾಸ ಇದೆ. ಅವ್ರು ಮೊದಲನೇ ಹಕ್ಕಿ ಥರ ಬದುಕ್ತಾ ಇದ್ದಾರಾ? ನಿಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನ ಮಗ ಏನಾದರೂ ಮಾಡ್ತಾನೆ, ಏನಾದರೂ ನೋಡ್ಕೊಳ್ತಾನೆ ಅನ್ನೋ ನಂಬಿಕೆ ಇಲ್ಲದೆ ಬದುಕ್ತಾ ಇದ್ದಾರಾ, ದುಡಿತಾ ಇದ್ದಾರಾ? ತಪ್ಪು. ಬೆನ್ನು ಮಾಗಿದ ಮೇಲೂ, ಕೋಲ್ ಹಿಡ್ಕೊಂಡು ನಡೆಯೋ ಏಜ್ ಬಂದ ಮೇಲೂ, ಆರೋಗ್ಯ ಸಮಸ್ಯೆಗಳಿದ್ದಾಗಲೂ ಅವ್ರು ಹೊರಗಡೆ ಹೋಗಿ ದುಡಿಯೋ ಪರಿಸ್ಥಿತಿಗೆ ಬರ್ತಾ ಇದೆ ಅಂತಂದ್ರೆ, ಆ ಪರಿಸ್ಥಿತಿಗೆ ನೀವು ತಂದಿಟ್ಟಿರೋ ಅದರ ಬದಲು ಮಾಡ್ತಾ ಇಲ್ಲ ಅಂತಂದ್ರೆ ತಪ್ಪು. ಜೀವನದಲ್ಲಿ ಎಲ್ಲ ಒಂದು ಅರ್ಥ ಮಾಡ್ಕೊಂಡ್ಬಿಡಿ, ಎಲ್ಲದಕ್ಕೂ ನೀವೇ ಜವಾಬ್ದಾರಿ. ಅವ್ರೇನು ತಪ್ಪು ಮಾಡಿದ್ರು, ಇವ್ರೇನು ತಪ್ಪು ಮಾಡಿದ್ರು, ಎಲ್ಲದಕ್ಕೂ ನೀವೇ ಜವಾಬ್ದಾರಿ. ನೀವು ಯಾ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಜವಾಬ್ದಾರಿ ಅಲ್ವೇ ಅಲ್ಲ. ನಿಮ್ಮ ಜೀವನಕ್ಕೆ ನೀವು ಜವಾಬ್ದಾರಿ ಅಂತ ಅನ್ಕೊಂಬಿಡಿ. ಆಗ ಒಬ್ರನ್ನ ಬ್ಲೇಮ್ ಮಾಡೋದು ಸ್ಟಾಪ್ ಮಾಡ್ತೀರಾ. ಬೇರೆಯವ್ರ ಮೇಲೆ ನಾನು ತಪ್ಪನ್ನು ಹಾಕ್ತಾ ಹೋದಷ್ಟು ನಾನು ನಮ್ಮ ಕಂಫರ್ಟ್ ಝೋನಲ್ಲಿ ಇರ್ತೀನಿ, ನಾನು ಹೊರಗಡೆ ಬರೋಕ್ಕೆ ಪ್ರಯತ್ನ ಮಾಡೋದಿಲ್ಲ. ಮನುಷ್ಯ ಅನ್ನೋನು ಪ್ರತಿಯೊಂದಕ್ಕೂ ತರ್ಕ ಹುಡುಕ್ತಾ ಹೋಗ್ತಾನೆ. ತರ್ಕ ಸಿಗಲ್ಲ ಅನ್ನೋ ವಿಷಯನೇ ಇಲ್ಲ ಮನುಷ್ಯಕ್ಕೆ. ನಾನು ಇವತ್ತು ಹಿಂಗಿರೋದಕ್ಕೆ ಅವ್ನ ಕಾರಣ, ಇವನ್ ಕಾರಣ ನೀವು ಹೇಳ್ತಾನೆ ಇದ್ದಷ್ಟು ಆ ಕಾರಣಗಳು ಜಾಸ್ತಿ ಹೋಗ್ತಾನೆ ಇರುತ್ತೆ. ಏನು ಯೂಸು? ಏನು ಅದರಿಂದ ಏನು ಬದಲಾಗತ್ತೆ ಜೀವನದಲ್ಲಿ? ಏನು ಬದಲಾಗಲ್ಲ. ನಿಮ್ ನಿಮ್ಮ ತಂದೆ ತಾಯಿಯಿಂದ, ಅವ್ ಅವ್ರ ತಂದೆ ತಾಯಿಯಿಂದ ಬಂದಿರೋ ನಿಮ್ಮ ತಂದೆ ತಾಯಿ ಶಾಪ ನಿಮ್ಮಿಂದ ನಿಮ್ಮ ಮಕ್ಳಿಗೆ ಹೋಗುತ್ತೆ. ನೀವು ಸಾಲ್ವ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಆ ಶಾಪನ ಯಾಕೆ ಕೊಟ್ಟು ನಿಮ್ಮ ತಂದೆ ತಾಯಿಗಳು ಚೆನ್ನಾಗಿ ಬದುಕ್ತಾ ಇಲ್ಲ, ಅವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಹುಟ್ಟಿಲ್ಲ ಅಂತಂದ್ರೆ ಅದು ಯಾಂತ ಬದುಕು? ಅದನ್ನು ಬದಲಾಯಿಸ್ಕೊಳ್ಳೋಕೆ ನೀವೇನು ಮಾಡ್ತಾ ಇದ್ದೀರಾ? ನಿಮ್ಮ ಮಕ್ಕಳು ಮುಂದೆ ಕರಣಿ ಮುಂದೆ ನಿಂತ್ಕೊಂಡು ಕೇಳ್ಕೊಳ್ಳಿ, ಮುಂದೆ ನಿಮ್ಮ ಮಕ್ಕಳು ಹೋಗಿ ಅವ್ರು ಪ್ರೀತಿಸಿದವ್ರಿಗೆ ಆ ಪ್ರೀತಿ ಹೇಳ್ಕೊಳ್ಳೋಕ್ಕೂ ಯೋಚನೆ ಮಾಡಬೇಕು ಅಂತಂದ್ರೆ, ನೀವೊಂದು ಸಂಬಂಧ ಹುಡ್ಕೊಂಡು ಹೋಗ್ತಿದ್ದೀರಾ ಅಂತಂದ್ರೆ, ನಿಮ್ಮ ಮಗಂಗೆ ಆ ಸಂಬಂಧ ಇಷ್ಟ ಆಯಿತು ಅಂತಂದ್ರೆ, ಅವರು ಇಮಿಡಿಯೇಟ್ಲಿ ನಿಮ್ಮ ಹೆಸರು ಹೇಳಿ ನೀವು ಮಾಡಿರೋ ತಪ್ಪನ್ನು ಹೇಳಿ ಅದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರ ಕನಸನ್ನ ಧ್ವಂಸ ಮಾಡ್ತಿದ್ದಾರೆ ಅಂದ್ರೆ ಅದೆಂಥ ದೊಡ್ಡ ತಪ್ಪು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾರೆ, ಅದೆಲ್ಲ ಬಿಡಿ ಸೈಡಿಗೆ ಹಾಕಿ. ಅದೆಲ್ಲ ಸತ್ಯನೇ, ಬಟ್ ಸದ್ಯಕ್ಕೆ ಸೈಡಿಗೆ ಹಾಕಿ. ನಿಮ್ಮ ಮಕ್ಕಳು ಅವ್ರ ಜೀವನನ ಝೀರೋ ಇಂದಾನೂ ಅಲ್ಲ, ನೆಗೆಟಿವ್ ಇಂದ ಕಟ್ಕೊಳ್ಳೋ ಪರಿಸ್ಥಿತಿ ಬರ್ತಿದೆ ಅಂತಂದ್ರೆ ತಪ್ಪಲ್ವಾ? ಏನು ಮಾಡ್ತಾ ಇದ್ದೀರಾ? ಏನು ಹೆಂಗೆ ಬದುಕ್ತಾ ಇದ್ದೀರಾ ಜೀವನನ? ಬದಲಾಯಿಸ್ಕೊಳ್ಳೋಕೆ ಏನು ಮಾಡ್ತಾ ಇದ್ದೀರಾ? ಯೋಚನೆ ಮಾಡಿ, ನಿಜವಾಗ್ಲೂ ಯೋಚನೆ ಮಾಡಿ. ಒಂದ್ಸರಿ ಕೆಳಗಡೆ ಹೋಗಿ ಕುತ್ಕೊಂಡು ನಿಮ್ಮ ತಂದೆ ತಾಯಿ ಮುಖ ನೋಡಿ, ಅವ್ರು ಬದುಕು ಬಂದಿರೋ ರೀತಿ ನೋಡಿ. ಏನಾದರೂ ಕಷ್ಟ ಬಿದ್ದು ನಿಮ್ಮ ಜೀವನ ಕಟ್ಕೊಟ್ಟಿದ್ರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡೋ ಹಕ್ಕು ನಿಮಗಿಲ್ಲ. ಎಲ್ಲದಕ್ಕೂ ನೀವೇ ಜವಾಬ್ದಾರಿ. ನಿಮ್ಮ ಜೀವನದಲ್ಲಿ ಏನೇ ನಡೆದ್ರು ಅದಕ್ಕೆ ನೀವೇ ಜವಾಬ್ದಾರಿ, ಯಾರು ಜವಾಬ್ದಾರಿ ಅಲ್ಲ. ಅದನ್ನ ನೆನ್ಪಿಟ್ಕೊಂಬಿಡಿ. ನಿಮ್ಮ ಜೀವನದಲ್ಲಿ ನೀವೇನು ಆಹ್ ಏನು ಆಹ್ವಾನ ಮಾಡ್ತಿರೋ, welcome ಮಾಡ್ತಿರೋ ಅದು ಮಾತ್ರ ಬರೋಕ್ಕೆ ಸಾಧ್ಯ, ಬೇರೆ ಏನು ಬದುಕೋಕೆ ಬರೋಕ್ಕೆ ಸಾಧ್ಯ ಇಲ್ಲ. ಇದ್ಯಾವುದು ಮೀನಿಂಗ್ಲೆಸ್ ಅಂತ ಅನ್ನಿಸ್ಬೋದು, ಬಟ್ ಜೀವನ ನೋಡೋ ಪರ್ಸ್ಪೆಕ್ಟಿವ್ ಚೇಂಜ್ ಆಗಬೇಕಾಗತ್ತೆ. ಎಲ್ಲದಕ್ಕೂ ನೀವೇ ಜವಾಬ್ದಾರಿ ಅಂತಂದಾಗ, ನಿಮ್ಮ ತಂದೆ ತಾಯಿ ಸುಖವಾಗಿರೋಕ್ಕೂ ನೀವೇ ಜವಾಬ್ದಾರಿ ಅಂದಾಗ, ನಿಮ್ಮ ಮಕ್ಕಳು ಮುಂದೆ ಫ್ಯೂಚರಲ್ಲಿ ಒದ್ದಾಡಬಾರ್ದು ಅಂತಲೂ ನೀವೇ ಜವಾಬ್ದಾರಿ ಅಂತಂದಾಗ ಜೀವನ ಬದಲಾಗ್ತಾ ಹೋಗುತ್ತೆ. ಆ ದೃಷ್ಟಿಕೋನ ಬಿಡಿಸ್ಕೊಳ್ಳಿ. ಜೀವನದಲ್ಲಿ ಏನು ಡಿಫ್ರೆಂಟಾಗಿ ಮಾಡ್ತಾ ಇದ್ದೀರಾ? ರೇಸಲ್ಲಿ ನೀವು ಯಾರ ಜೊತೆಗೂ ಇಲ್ಲ, ನಿಮ್ಮ ಜೊತೆ ಮಾತ್ರ ಇರೋದು. ನಿನ್ನೆಗಿಂತ ಇವತ್ತು ನೀವು ಬೆಟರ್ ಆಗಿದ್ದೀರಾ ಅಂತಂದರೆ ಸಾಕು. ಏನೋ ಒಂದು ಮಾಡ್ತಾನೆ ಇದ್ದೀರಾ ಜೀವನದಿಂದ, ಒಂದು ಕಂದಕದಿಂದ ಹೊರಗಡೆ ಬರೋಕೆ ಏನೋ ಪ್ರಯತ್ನ ಮಾಡ್ತಾನೆ ಇದ್ದೀರಾ ಅಂದರೆ ಸಾಕು. ಅದನ್ನು ಮಾಡ್ತಾ ಇಲ್ಲ, ನೀವು ಕಂಫರ್ಟ್ ಆಗಿದ್ದೀರಾ, ಬೈಕೊಂಡು ಓಡಾಡ್ತಾ ಇದ್ದೀರಾ, ನಾನು ಹಿಂಗಿರೋದಕ್ಕೆ ಅವನ ಕಾರಣ. ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಸಾಕೋ ಯೋಗ್ಯತೆ ಇಲ್ಲ ಅಂದರೆ ನಾನು ಯಾಕೆ ನೀನು ಹುಟ್ಟಿಸ್ದೆ ಅಂತ ಕೇಳಿರೋ ಇದ್ದಾರೆ. ಬದುಕೋ ಯೋಗ್ಯತೆ ನಿಮಗಿರಬೇಕು, ಬದುಕು ಕಟ್ಕೊಳ್ಳೋ ಯೋಗ್ಯತೆ ನಿಮಗಿರಬೇಕು. ಎಲ್ಲದನ್ನು ಬ್ಲೇಮ್ ಮಾಡೋಕ್ಕಾಗೋದಿಲ್ಲ, ಬ್ಲೇಮ್ ಮಾಡಬಾರ್ದು. ಹುಟ್ಸಿದ ತಪ್ಪಿಗೆ ಅದನ್ನು ಮಾಡ್ತೀನಿ ಇದು ಮಾಡ್ತೀನಿ, ಹುಟ್ಸಿದ ತಪ್ಪು. ಹುಟ್ಸಿದಾರ ಅಂದರೆ ನೀವು ಅವ್ರಿಗೂ ಅವ್ರಿಗೂ ನೀವೇ ಜವಾಬ್ದಾರಿ. ಅವ್ರು ನಿಮ್ಮನ್ನು ಹುಟ್ಟಿಸಿದಾರೆ ಅಂತಂದರೆ ಅವ್ರಿಗೂ ನೀವೇ ಜವಾಬ್ದಾರಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರೋದು, ಬೇರೆಯವ್ರ ಕೈಗೆ ಯಾಕೆ ಹಾಕ್ತೀರಾ? ತಪ್ಪು. ಬದಲಾಗಿ ಜೀವನ ಬದಲಾಯಿಸ್ಕೊಳ್ಳಿ. ಬಡವರಾಗಿ ಹುಟ್ಟಿದ್ರೆ ತಪ್ಪಿಲ್ಲ, ಬಟ್ ಬಡವರಾಗಿ ಸತ್ರ ಸಿಕ್ಕಾಪಟ್ಟೆ ತಪ್ಪು. ಜೀವನದಲ್ಲಿ ಏನು ಮಾಡ್ಬೋದು ಯೋಚನೆ ಮಾಡಿ, ಪ್ರಯತ್ನ ಮಾಡಿ. ಪ್ರಯತ್ನ ಪಟ್ಟರು ಏನಾರು ಆಗ್ತಿಲ್ಲ ಅಂತಂದರೆ ಆಗೋ ಟೈಮ್ ಬರುತ್ತೆ, ತಾಳ್ಮೆ ಇಟ್ಕೊಳ್ಳಿ. ಬಟ್ ಯಾರನ್ನೂ ಬ್ಲೇಮ್ ಮಾಡಬೇಡಿ. ಬೇರೆಯವ್ರನ್ನ ನೀವು ಬ್ಲೇಮ್ ಮಾಡೋದು ನಿಲ್ಲಿಸಿದಾಗ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ಳೋದು ನಿಲ್ಲಿಸಿದಾಗ ಪೂರ್ತಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪ್ರತಿ ಕೆಲಸವ ಹರಿಯ ಕೆಲಸವೆಂದೆನಿತು ಮಾಡಿರೋ ಹರಿಗೆ ಸಲ್ಲುವುದು. ಆ ಥರನೇ ಮಾಡಿ, ಭಕ್ತಿಯಿಂದ ಮಾಡಿ, ನಿಷ್ಠೆಯಿಂದ ಮಾಡಿ. ನಿಷ್ಠೆಯಿಂದ ಕೆಲಸ ಮಾಡ್ತಾ ಹೋದರೆ ಶನಿ ದಶೆಯಲ್ಲಿ ಕೂಡ ಶನಿ ಸಪೋರ್ಟ್ ಮಾಡ್ತಾನಂತೆ. ಅವನಿಗೆ ನಿಷ್ಠೆ ಬೇಕು, ಡಿಸಿಪ್ಲಿನ್ ಬೇಕು. ಶನಿ ದಶೆಯಲ್ಲೂ ಶನಿ ಸಪೋರ್ಟ್ ಮಾಡ್ತಾನೆ ಡಿಸಿಪ್ಲಿನ್ ಇದ್ದಾಗ ಅಂತಂದರೆ ಇನ್ನು ಏನು ಹೇಳಿ. ನಿಮ್ಮ ಮಕ್ಕಳಿಗೆ ಕನಸುಗಳಿಗೆ ನೀವು ತೊಡಕಾಗಬೇಡಿ. ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಲಾಸ್ಟಲ್ಲಿ ಬದುಕನ್ನು ನಡೆಸೋದಕ್ಕೂ ನೀವು ತಡೆ ಆಗಬೇಡಿ. ಹುಟ್ಟಿರೋದಕ್ಕೆ ಒಂದು ಮೀನಿಂಗ್ ಇರಲಿ, ಹುಟ್ಟಿಗೊಂದು ಮೀನಿಂಗ್ ಇರಲಿ. ಜೀವನ ಪ್ರಾಪರಾಗಿ ಮೀನಿಂಗ್ಫುಲ್ಲಾಗಿ ಕಟ್ಕೊಳ್ಳೋ ಪ್ರಯತ್ನ ಮಾಡಿ. ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಯೋಚನೆ ಮಾಡಿ, ಕುತ್ಕೊಂಡು ಯೋಚನೆ ಮಾಡಿ. ನಿಮ್ಮ ಸುತ್ತ ಏನಿದೆ, ಇಲ್ಲಿ ಏನೇನು ಬ್ಲೇಮ್ ಮಾಡ್ತಾ ಇದ್ದಾರೆ ಎಲ್ಲ ಯೋಚನೆ ಮಾಡಿ, ಬದಲಾಗೋ ಪ್ರಯತ್ನ ಮಾಡಿ. ನಾನು ಒಂಟೆನ ನೀರ ಹತ್ರ ಕರ್ಕೊಂಡು ಹೋಗ್ಬೋದು, ನೀರು ಕುಡ್ಸೋಕ್ಕಾಗೋದಿಲ್ಲ. ಯೋಚನೆ ಮಾಡಿ.